ಎಲ್ರಿಗೂ ನಮಸ್ಕಾರ, welcome back to Suhasini lifestyle. Time ಬಂದು ಮೂರು ಮುಕ್ಕಾಲು ಆಗ್ತಿದೆ. ಸಮನ್ಯು ಈಗ ಜಸ್ಟ್ ಬಂದು ಫ್ರೆಶ್ ಆಗಿದ್ದಾನೆ, ಊಟ ಮಾಡಿಸ್ಬೇಕು. ಊಟ ನಾನು ತಿನ್ಸ್ಲಾಕಂದ ನಾನು ತಿನ್ಸ್ಲಾ? ಸೊ ಎಸ್,
ಈಗ ಡಿಸ್ಟರ್ಬ್ ಮಾಡಿದ್ಯಾ ಅಂದ್ರೆ ಬೆಳಗ್ಗೆ ಗೊತ್ತಿದ್ದ.
ಬೆಳಗ್ಗೆದು ಬೆಳಿಗ್ಗೆನೂ ವೀಡಿಯೋ ಮಾಡ್ಕೊಂಡಿದ್ದೀನಿ, ಒಂದು ಸಣ್ಣ ಸಣ್ಣ ಕ್ಲಿಪ್ಪಿಂಗ್ನ ಆ್ಯಡ್ ಮಾಡ್ತೀನಿ, ನೋಡ್ಕೊಂಡು ಬನ್ನಿ. ಸೊ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಈಗ ತಾನೇ ಜಸ್ಟ್ ಬಂದಿದ್ದಾನೆ. ಲಂಚ್ ಬಾಕ್ಸ್ ಎತ್ತಾಕಿ ಸರ್, ಬೇಗ ಎತ್ತಾಕಂದ. ಸೊ ಲಂಚ್ ಬಾಕ್ಸ್ ಎತ್ತಾಕಿದ ತಕ್ಷಣ ಊಟ ಸಮನ್ಯನೇ ಮಾಡ್ತಾನೆ. ಈ ಥರ ಅನ್ನ ಸಾರು ಆ ಥರ ಏನಾದ್ರು ಇದ್ದಾಗ ನಾನು ತಿನ್ನಿಸ್ತೀನಿ. ನಾನು ತಿನ್ನಿಸ್ಲಾ, ನೀನು ತಿಂತೀಯ ಕಂದ? ನೀನು ತಿನ್ ನಾನು ತಿನ್ನಿಸ್ಲಾ?
ನೀನು ತಿನ್ ನೀನು ತಿನ್ಸು.
ಬಾ,
ಮತ್ತೆ ಮುದ್ದು.
It's okay ಬಾ. ಸೊ ಅಪರೂಪಕ್ಕೆ ಅವ್ನು ಊಟ ತಿನ್ನಿಸು ಅಂತ ಕೇಳೋದು, ಸೊ ನನಗೂ ಖುಷಿ ಅವನಿಗೂ ಖುಷಿ ಊಟ ತಿನ್ಸೋಕ್ಕೆ.
ಆಪಲ್ ಹಾಕಿರುತ್ತಾನೆ, ಸಿಪ್ಪೆಲ್ಲ ಇಜ್ಜಂಗ್ ಬಿಸಿಲ್ಲ, ಆ ಕಡ್ಡಿ ಥರ ಇರುತ್ತೆ ನೋಡು.
ಹೌದು, ಏನ ಹೌದಾ? ತಿಂದ್ಯಾ ಇಲ್ವಾ ಆಪಲು?
ತಿಂದ.
ತಿಂದ್ಯಾ? ಓಕೆ.
ಬಾಮ್ಮ.
ಪಾಪ್ಕಾರ್ನ್ ಕೊಡ್ತೀನಿ ಕಣ್ ಪಾಪ ಅಂದರೆ ಬೇಡ ಬೇಡ ಅಂತಾನೆ.
ಏನ ಪಾಪ್ಕಾರ್ನ್? ಪಾಪ್ಕಾರ್ನ್ ಆಯ್ತಮ್ಮ?
ಏ ಅಲ್ಲಪ್ಪಮ್ಮ,
ಅಂತ ಪಾಪ್ಕಾರ್ನ್ ಅಲ್ಲಿ ಅಮ್ಮ.
ಖಾಲಿ ಫ್ರಿಜ್ಜಲ್ಲಿ ಇಡ್ತಾರೆ ನಮ್ಮ ಯಾರಾದರೂ. ಕೂಚಕಂದ ಹಾಯ್ ಮಾಡ್ಬಿಡಲ್ಲ.
ಆಯ್.
ಇನ್ನು ಇವತ್ತು ಬೆಳಿಗ್ಗೆ ನಾನು ಅಡುಗೆನಲ್ಲಿ ಬಸ್ಸಾರು ಮಾಡಿದ್ದೆ. ಬಸ್ಸಾರು ರೆಸಿಪಿನ ತುಂಬ ಜನ ಕೇಳ್ತಾನೆ ಇರ್ತೀರ, ಬಸ್ಸಾರು ಹೇಗೆ ಮಾಡೋದು ತೋರಿಸಿ ಅಂತ. ಯಾಕೆಂದರೆ ಒಬ್ಬೊಬ್ಬರು ಮನೆಯಲ್ಲಿ ಒಂದೊಂದು ಥರ ಬಸ್ಸಾರು ಮಾಡ್ತಾರೆ, ನನಗೆ ಗೊತ್ತಿರೋ ಮಟ್ಟಕ್ಕೆ. ಹಾಗಾಗಿ ತುಂಬ ಜನ ಇದು ಕೇಳ್ತಾನೆ ಇರ್ತೀರ. ಸೊ ನಾನು ಬಸ್ಸಾರು ತುಂಬ ಒಂದು ಎರಡು ಮೂರು ರೀತಿ ಮಾಡ್ತೀನಿ, ತುಂಬ ಥರ ಅಲ್ಲ. ಅದರಲ್ಲಿ ಒಂದು ಒಂದು ರೀತಿನ ಇವತ್ತು ವ್ಲಾಗಲ್ಲಿ ಶೇರ್ ಮಾಡ್ತಿದ್ದೀನಿ. ಒಂದು ಬಾಣಲೀಲಿ ಎಣ್ಣೆ ಹಾಕ್ಕೊಂಡು, ಎಣ್ಣೆ ಕಾದಿದ್ದಕ್ಕೆ ಜೀರಿಗೆ ಸ್ವಲ್ಪ ಜಾಸ್ತಿ ಹಾಕ್ಕೋಬೇಕು. ಜೀರಿಗೆ, ಬೆಳ್ಳುಳ್ಳಿ, ಈರುಳ್ಳಿ, ಒಣಮೆಣ್ಸಿನ್ಕಾಯಿ. ನಾನು ಖಾರದ ತೊಗೊಂಡಿದ್ದೀನಿ, ಯಾಕೆಂದರೆ ಇದಕ್ಕೆ ನಾವು ಸಾಂಬಾರು ಪುಡಿ ಎಲ್ಲ ಏನೂ ಹಾಕಲ್ಲ. ಹಾಗಾಗಿ ಖಾರದ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು ಮತ್ತು ಒಂದು ಎರಡು ಕಾಳು ಮೆಣಸು, ಜೊತೆಗೆ ಕಾಳು ಏನು ಬೇಯಿಸಿರ್ತೀವಿ, ನಾನು ಆಲ್ರೆಡಿ ಕುಕ್ಕರಲ್ಲಿ ಕೂಗ್ಸಿಟ್ಕೊಂಡಿದ್ದೆ. ಹುರುಳಿಕಾಳು ಮತ್ತು ಅಲಸಂದೆ ಕಾಳು ಎರಡೂ. ನೀವು ಹೆಸರು ಕಾಳು, ಬೇಳೆ ಯಾವುದನ್ನಾರು ಬೇಯಿಸ್ಬೋದು, ಬಟ್ ಹುರುಳಿಕಾಳು ಅಲಸಂದೆ ಕಾಳಲ್ಲಿ ಬಸ್ಸಾರು ತುಂಬ ಚೆನ್ನಾಗಾಗುತ್ತೆ. ಸೊ ಕಾಳು ಮತ್ತು ಒಂದು ಮೂರು ಟೊಮೊಟೊ ಬೇಯಿಸ್ಕೊಂಡು ಇಟ್ಕೊಂಡಿದ್ದೆ. ಆ ಮೂರು ಟೊಮೊಟೊನು ಇದಕ್ಕೆ ಹಾಕಿ ಚೆನ್ನಾಗಿ ಎಣ್ಣೆಲಿ ಹುರ್ಕೊಬೇಕು, ನೀರೆಲ್ಲ ಸುಂಡೋ ಥರ. ಎಣ್ಣೆಲಿ ಹುರ್ದು ಮಾಡೋ ಬಸ್ಸಾರೇ ಬೇರೆ ಥರ ರುಚಿ ಕೊಡುತ್ತೆ. ಮತ್ತು ಸುಟ್ಟು ಈರುಳ್ಳಿ ಬೆಳ್ಳುಳ್ಳಿನ ಬೆಂಕಿಲಿ ಸುಟ್ಟು ಮಾಡೋ ಬಸ್ಸಾರೇ ಬೇರೆ ಥರ ಇರುತ್ತೆ. ಹಾಗೆ ಡೈರೆಕ್ಟಾಗಿ ಹಾಕಿ ಮಾಡೋದೇ ಬೇರೆ ಥರ ಇರುತ್ತೆ. ಸೊ ತುಂಬ ಥರ ಬಸ್ಸಾರು ಮಾಡ್ಕೋಬೋದು, ಬಟ್ ಇದು ಸ್ವಲ್ಪ ಜಾಸ್ತಿ ರುಚಿ ಅಂತ ನಮ್ಗೆ ಅನಿಸುತ್ತೆ. ಹಾಗಾಗಿ ಇನ್ನು ಇದಕ್ಕೆ ನಾನು ಒಂದು ಕಾಲು ಸ್ಪೂನಷ್ಟು ಸಾಂಬಾರು ಪುಡಿ ಹಾಕಿದ್ದೀನಿ. ಆಪ್ಷನಲ್ಲು, ಬೇಡ ಅಂದರೆ ಹಾಕ್ತೇನೋ ಹಾಗೆ ರುಬ್ಕೋಬೋದು. ಅದು ತಣ್ಣಗಾಗೋದಕ್ಕೆ ಬಿಟ್ಟು ಇನ್ನು ಈ ಕಡೆ ಆಲ್ರೆಡಿ ಕಾಳನ್ನ ಕೂಗ್ಸಿಟ್ಟಿದ್ದೆ, ಕಾಳು ಮತ್ತು ಟೊಮೊಟೊ ಬೇಯಿಸ್ಕೊಂಡಿದ್ದೆ ಅಲ್ವ, ಅದೇ ನೀರಿಗೆ ಸೊಪ್ಪು ಹಾಕ್ಕೋತಾ ಇದ್ದೀನಿ. ನಾನಿವತ್ತು ಸಬ್ಸಿಗೆ ಸೊಪ್ಪಲ್ಲಿ ಬಸ್ಸಾರು ಮಾಡ್ತಾಯಿದ್ದೀನಿ. ನಿಮ್ಮ ಫೇವ್ರೇಟ್ ಯಾವುದಿರುತ್ತೆ? ಇದು ನಮ್ಮ ಮನೆಯಲ್ಲಿ ಹಸ್ಬೆಂಡ್ಗೆ ಇದು ಸೊಪ್ಪು ಇಷ್ಟ ಆಗುತ್ತೆ ಅಂದ್ಬಿಟ್ಟು ಈ ಸೊಪ್ಪನ್ನ ಬಳಸ್ತೀನಿ. ನಿಮ್ಗೆ ಈ ಸೊಪ್ಪು ಇಷ್ಟ ಆಗಲ್ಲ ಅಂದರೆ ಕೆಲವ್ರಿಗೆ ಸಬ್ಸಿಗೆ ಸೊಪ್ಪು ಫ್ಲೇವರ್ ಇಷ್ಟ ಆಗಲ್ಲ. ಸೊ ಬಟ್ ತುಂಬ ಚೆನ್ನಾಗಿರುತ್ತೆ.
ಇಷ್ಟ ಆಗಿಲ್ಲ ಅಂದರೆ ನಿಮ್ಗೆ ಆಪ್ಷನಲ್ಲಿ ಯಾವ ಸೊಪ್ಪು ಬೇಕೋ ಅದನ್ನು ಹಾಕ್ಕೊಂಡು ಬೇಯಿಸ್ಕೊಳ್ಳಿ. ಇನ್ನು ರುಬ್ಬಿರೋ ಮಸಾಲೆ ಏನಿರುತ್ತೆ, ನಾವು ಅಲ್ಲಿ ಆಗಲೇ ಹುರ್ಕೊಂಡಿದ್ವಲ್ಲ, ಆ ಮಸಾಲೆನ ರುಬ್ಕೊಂಡು ಒಂದು ಬ ತಪ್ಪಲೆಯಲ್ಲಿ ಎಣ್ಣೆ ಹಾಕಿ ಅದಕ್ಕೆ ಬೆಳ್ಳುಳ್ಳಿ, ಸಾಸಿವೆ, ಕರಿಬೇವು ಅದಷ್ಟೇ ಇಷ್ಟನ್ನು ಒಗ್ಗರಣೆ ಮಾಡಿಬಿಟ್ಟು ಮಸಾಲೆ ಹಾಕಿ, ಮಸಾಲೆ ಜೊತೆಗೆ ಕಾಳು ಬೇಯಿಸಿರೋ ನೀರನ್ನು ಹಾಕ್ಕೊಂಡು ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪು ಹಾಕ್ಕೊಂಡು ಬೇಯಿಸ್ಕೊಂಡ್ರೆ ಸಾಂಬಾರು ರೆಡಿ ಆಗುತ್ತೆ. ಇನ್ನು ಈ ಕಡೆ ಸೊಪ್ಪಿಗೆ ಪಲ್ಯ ಮಾಡ್ಕೊತಿದ್ದೀನಿ. ಈರುಳ್ಳಿ, ಬೆಳ್ಳುಳ್ಳಿ, ಈರುಳ್ಳಿ ಸ್ವಲ್ಪ ಬೆಳ್ಳುಳ್ಳಿ, ಟೊಮೊಟೊ ಮತ್ತು ಕಾಯಿ ತುರಿ ಇದೆಲ್ಲನೂ ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಪುಡಿ ಇದೆಲ್ಲನೂ ಹಾಕಿ ನಾನು ಪಲ್ಯ ಥರ ಒಗ್ಗರಣೆ ಮಾಡ್ಕೊತಿದ್ದೀನಿ. ಒಬ್ಬರು ನನಗೆ ಕಮೆಂಟ್ ಮಾಡಿದರು, ನೀವು ಪಲ್ಯಕ್ಕೆ ಸೊಪ್ಪು ಪಲ್ಯಕ್ಕೂ ಟೊಮೊಟೊ ಹಾಕ್ತೀರಾ ಅಂತ. ಸೊಪ್ಪು ಪಲ್ಯಕ್ಕೆ ಟೊಮೊಟೊ ಹಾಕೋದ್ರಲ್ಲಿ ಏನು ರುಚಿ ಚೆನ್ನಾಗುತ್ತೆ, ಚ ಏನು ಹಾಳಾಗೋದಲ್ಲ ಅಲ್ವಾ? ಹಾಗಾಗಿ ನಾನು ಎಲ್ಲ ಪಲ್ಯಗಳಿಗೂ ಟೊಮೊಟೊ ಬಳಸ್ತೀನಿ. ಇನ್ನು ಸಾಂಬಾರು ಮತ್ತು ಪಲ್ಯ ಎರಡೂ ರೆಡಿ ಆಯಿತು. ಇವಾಗ ಬೆಳಗ್ಗೆ ಟಿಫನಲ್ಲಿ ನಾನು ಬೆಳಗ್ಗೆ ಟಿಫನ್ ಮಾಡ್ಬೇಕಾದ್ರೆ ಅಡುಗೆ ಕೆಲಸನೂ ಮುಗಿಸ್ಬಿಡ್ತೀನಿ. ಇನ್ನು ಟಿಫನಲ್ಲಿ ಸ್ವಲ್ಪ ಇಡ್ಲಿ ಇಟ್ಟಿತ್ತು, ಅದಕ್ಕೆ ಕಾಯಿ ಚಟ್ ಇದು ಸ್ವೀಟ್ ಚಟ್ನಿ ಮತ್ತು ಇಡ್ಲಿ ಮಾಡ್ತಾಯಿದ್ದೀನಿ. ಯಾವಾಗಲೂ ಕಾಯಿ ಚಟ್ನಿ ಮಾಡ್ತಾನೆ ಇರ್ತಿದ್ದೆ, ಹಾಗಾಗಿ ಇವತ್ತು ಬರೀ ಸ್ವೀಟ್ ಚಟ್ನಿ ಮಾಡಿದ್ದೀನಿ. ಏನಿಲ್ಲ, ಕಾಯಿ ಮತ್ತು ಬೆಲ್ಲ ಇದು ಇಷ್ಟನ್ನು ನುಣ್ಣಗಾಗೋಂಗೆ ರುಬ್ಕೋಬೇಕು, ಜೊತೆಗೆ ಒಂದು ಏಲಕ್ಕಿ ಸೇರಿಸ್ಕೊಂಡ್ರೆ ಆಯಿತು. ಅದರಲ್ಲಿ ಇಡ್ಲಿ ತಿನ್ನೋಕೆ ಚೆನ್ನಾಗಿರುತ್ತೆ. ಸೊ ಇಡ್ಲಿ ಬೇಯೋದಕ್ಕೆ ಅಂತ ಇಟ್ಬಿಟ್ಟು ಅಷ್ಟರಲ್ಲಿ ಚಟ್ನಿನೂ ಕೂಡ ರುಬ್ಕೊಂಡೆ. ಇದು ಒಂದು ಕಾ ಒಂದು ಬೆಸ್ಟ್ ಕಾಂಬಿನೇಷನು. ಇಡ್ಲಿ ಜೊತೆಗೆ ಹೇಗೆ ನಾವು ಕಾಯಿ ಚಟ್ನಿ ಮಾಡ್ಕೊತೀವೋ ಅದೇ ರೀತಿ ಸ್ವೀಟ್ ಚಟ್ನಿನೂ ಮಾಡ್ಕೊಬೋದು, ಅದು ಒಳ್ಳೆ ಕಾಂಬಿನೇಷನ್ ಆಗುತ್ತೆ. ಮತ್ತು ಈ ಏನು ಜಾಸ್ತಿ ಇಂಗ್ರೀಡಿಯೆಂಟು ಇಲ್ಲ, ಬೆಲ್ಲ, ಕಾಯಿ, ಸ್ವಲ್ಪ ಒಂದು ಅಷ್ಟು ಏಲಕ್ಕಿ ಕಾಯಿ ಅಷ್ಟೇ. ಸೊ ಇದು ನನ್ನ ಬೆಳಗಿನ ರುಟೀನ್. ಇನ್ನು ಬೆಳಿಗ್ಗೆ ಟಿಫನ್ ಎಲ್ಲ ಮಾಡಿ ರೆಡಿ ಮಾಡಿಬಿಟ್ಟು ಸಮನ್ಯು ಬರ್ತಾನೆ, ಅಷ್ಟರಲ್ಲಿ ರೆಡಿ ಮಾಡಿ ಅವನು ಸ್ಕೂಲಿಗೆ ಕಳಿಸ್ಬಿಟ್ರೆ ಬೆಳಿಗ್ಗೆ ಕೆಲಸಗಳು ಆಲ್ಮೋಸ್ಟ್ ಮುಗ್ದೋಗುತ್ತೆ. ನಾನು ಫ್ರೆಶ್ ಆಗಿ ಪೂಜೆ ಮಾಡಿದ್ರೆ ಮುಗೀತು. ಇನ್ನು ನನಗೆ ಕೇಳ್ತಾ ಇರ್ತೀರ, ನೀವು ಯಾಕೆ ಯಾರು ಫ್ಯಾಮಿಲಿ ಮೆಂಬರ್ಸು ಫ್ರೆಂಡ್ಸು ಯಾರನ್ನೂ ತೋರಿಸೋದಿಲ್ಲ, ನಿಮ್ಗೆ ಯಾರೂ ಇಲ್ವಾ ಫ್ರೆಂಡ್ಸ್ ಅಂತ, ಯಾರೂ ಇಲ್ವಾ ಫ್ಯಾಮಿಲಿ ಅಂತ ಯಾರೂ ಇಲ್ವಾ ಅಂತ ಕೇಳ್ತಾ ಇದ್ದೀರಾ. ಎಲ್ಲರೂ ಇದ್ದಾರೆ, ಬಟ್ ಎಲ್ಲರೂ ವೀಡಿಯೋದಲ್ಲಿ ತೋರಿಸ್ಬೇಕು ಅನ್ನೋದಿಲ್ಲ, ಅಥವಾ ಎಲ್ಲರೂ ವೀಡಿಯೋದಲ್ಲಿ ಬರೋದಕ್ಕೆ ಇಷ್ಟಪಡ್ತಾರೋ ಇಲ್ವೋ ಅನ್ನೋದು ನನಗೇನೆ. ಹಾಗಾಗಿ ನಾನು ಇದನ್ನು ಯಾವಾಗಲೂ ಕ್ಲಾರಿಟಿ ಕೊಡ್ತಾ ಇರ್ತೀನಿ. ನೀವೆಲ್ಲೂ ಹೋಗಲ್ವಾ, ಏನು ಫಂಕ್ಷನ್ಗೂ ಹೋಗಲ್ವಾ, ಎಲ್ಲೂ ಹೋಗಲ್ವಾ ಅಂತ ಕೇಳ್ತಾ ಇರ್ತೀರ. ತುಂಬ ಫಂಕ್ಷನ್ಗಳಿಗೂ ಹೋಗ್ತೀವಿ, ತುಂಬ ನೆಂಟರು ಮನೆಗಳ್ಗೆ ಹೋಗೋದು ಎಲ್ಲನೂ ಇರುತ್ತೆ. ಆದರೆ ಅದು ಯಾವುದನ್ನು ನಾನು ವೀಡಿಯೋದಲ್ಲಿ ಶೇರ್ ಮಾಡಲ್ಲ ಅಷ್ಟೇ. ವೀಡಿಯೋದಲ್ಲಿ ಶೇರ್ ಮಾಡ್ತಿಲ್ಲ ಅಂದ ತಕ್ಷಣ ಯಾರೂ ಇಲ್ಲ ಅಂತಲ್ಲ, ಯಾರೂ ಇಲ್ಲದೆ ಮನುಷ್ಯ ಇರೋಕ್ಕಾಗಲ್ಲ, ಎಲ್ಲರೂ ಇರ್ತಾರೆ. ಆದರೆ ನಾವು ಯಾರನ್ನೂ ವೀಡಿಯೋದಲ್ಲಿ ತೋರಿಸಲ್ಲ, ಯಾಕೆಂದರೆ ಅವ್ರಿಗೂ ಕಂಫರ್ಟ್ ಇರಲ್ಲ. ಅದು ವೀಡಿಯೋದಲ್ಲಿ ಇಷ್ಟ ಇಲ್ಲ ಅಂತ ಇಷ್ಟ ಇಲ್ಲ ಅಂತ ಹೇಳಲ್ಲ, ಬಟ್ ನನಗೆ ಏನೋ ಅವ್ರು ಎಲ್ಲ ಹೋದಾಗ ನಾನು ಎಲ್ಲ ಎಲ್ಲರೂ ಇದ್ದಾಗ ವೀಡಿಯೋ ಮಾಡಬೇಕು ಅಂತ ಅನಿಸಲ್ಲ. ಏನು ಫಂಕ್ಷನ್ಗಳಿಗೂ ಅಷ್ಟೇ, ನಾನು ನಾನು ನನ್ನ ಹಸ್ಬೆಂಡ್ ನನ್ನ ಮಗು ಇದ್ದಾಗ ಮಾತ್ರ ನಾನು ವೀಡಿಯೋ ಮಾಡೋಕೆ ಕಂಫರ್ಟ್ ಆಗಿರ್ತೀನಿ. ಅದು ಬಿಟ್ಟು ಬೇರೆ ಎಲ್ಲೇ ನಾನು ವೀಡಿಯೋ ಮಾಡೋಕ್ಕೆ ಹೋದ್ರೂ ಹೊರಗಡೆ ಹೋದ್ರೂ ನನಗೆ ವೀಡಿಯೋ ಮಾಡೋದು ಅಷ್ಟು ಇಷ್ಟ ಆಗಲ್ಲ. ಹಾಗಾಗಿ ನಾನು ವ್ಲಾಗಲ್ಲಿ ಅದೆಲ್ಲ ಶೇರ್ ಮಾಡಲ್ಲ. ಬಟ್ ನೀವೆಲ್ಲರೂ ಕೇಳ್ತಿದ್ದೀರಾ ಅಂದರೆ ನಾನು ಇನ್ನು ಮುಂದೆ ಟ್ರೈ ಮಾಡ್ತೀನಿ ಹೊರಗಡೆ ಹೋದಾಗ ನಾನು ವೀಡಿಯೋಗಳು ಮಾಡ್ಕೊಳ್ಳೋಕ್ಕೆ. ಇನ್ನು ಸಾಮಾನ್ಯ ರೆಡಿ ಮಾಡಿ ಸ್ಕೂಲಿಗೆ ಕಳಿಸಿ ನಾನು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಮಾಡಿ ದೇವ್ರಿಗೆ ದೀಪ ಹಚ್ಚಿ ಟಿಫನ್ ಮಾಡೋಷ್ಟ್ರಲ್ಲಿ ಹತ್ತು ಗಂಟೆ ಕರೆಕ್ಟಾಗಿ ಆಗುತ್ತೆ. ಸೊ ಟಿಫನ್ಗೆ ಇವತ್ತು ಇಡ್ಲಿ ಮತ್ತು ಸ್ವೀಟ್ ಚಟ್ನಿ ಆಗಲೇ ಹೇಳ್ದಂಗೆ ಸೂಪರಾಗಿತ್ತು. ಇದು ನನ್ನ ಬೆಳಗಿನ ರೊಟೀನ್. ಸೊ ಎಸ್ ಖುಷಿ
ಸ್ಕೂಲಿಂದ ಬರೋಷ್ಟರಲ್ಲಿ ಮಳೆನೇ ಶುರು ಆಗ್ಬಿಟ್ಟಿದೆ, ಜೋರು ಮಳೆ.
ಇನ್ನು ಇಲ್ಲಿ ಊಟ ರೆಡಿ ಇದೆ.
ಬಿಸಿ ಸಾರು ಮತ್ತೆ ತುಪ್ಪದ ಸಾರು ಹೆಂಗಿದೆ?
ಸಾಮಾನ್ಯಗೆ ಏನಂದರೆ ಬಿಸಿ ಬಿಸಿ ಸಾಂಬಾರು ಅದ್ರ ಜೊತೆಗೆ ತುಪ್ಪ ಇದ್ದಾಗ ಇಷ್ಟಪಟ್ಟು ತಿಂತಾನೆ. ಸೊ ಸ್ವಲ್ಪ ಕಾಣಿಸ್ತಾನೆ ಇಲ್ಲ, ಹಾಕೋಬೇಕು. ಅದ್ರ ಮೇಲೆ ಸ್ವಲ್ಪ ತುಪ್ಪ ಹಾಕೋಬೇಕು. ಈ ಸತಿ ತುಮ್ ತುಪ್ಪ ಚೆನ್ನಾಗಿ ಬಂದೈತೆ, ಸಲ ಸಲಿಗಿಂತ ತುಂಬ ರುಚಿಯಾಗಿ ಬಂದೈತೆ. ನನ್ನ ಹಸ್ಬೆಂಡ್ ಅಂತೂ ಬರೀ ತುಪ್ಪನೇ ತಿಂತವ್ರೆ. ಸೊ ಈಗ ಇದ್ರ ಮೇಲೆ ಇನ್ನು ಸ್ವಲ್ಪ ಸಾಂಬಾರು. It's done. ಕಲಸ್ಬಿಟ್ಟು ತಿಂತಾಯಿದ್ರೆ ಆಹಾ ಯಮ್. ಸೊ ಡನ್. ಇವಾಗ ಪಟಾಫಟ್ ಅಂತ ಊಟ ಮಾಡಿಸ್ಬಿಡ್ತೀನಿ. ಓದಿಸಿದಾಯ್ತು, ಮಲ್ಕೊಂಡಿದ್ದಾಯ್ತು ಅವನು. ಇವಾಗ ಇವಾಗ ಒಂದೆರಡು ಸತಿ ರವೆ ಉಂಡೆ ಮಾಡಿದ್ದೆ ಮನೇಲಿ. ಹಸ್ಬೆಂಡ್ ತುಂಬ ಇಷ್ಟಪಟ್ಟು ತಿಂತಾಯಿದ್ರು. ಮೊನ್ನೆ ಹಂಗೆ ಏನೋ ಹೇಳ್ಬೇಕಾದ್ರೆ ರವೆ ಉಂಡೆ ಮಾಡಿಡು ಅಂತ ಅಂತಾಯಿದ್ರು. ಸೊ ಅದಕ್ಕೆ ಇವತ್ತು ಅವ್ರು ಬರೋಷ್ಟು ರವೆ ಉಂಡೆ ಮಾಡಿಕೊಡ್ರಿ ನಾನು ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಸ್ವಲ್ಪನೇ ಕ್ವಾಂಟಿಟಿಲಿ ತುಪ್ಪ ಹಾಕಿ ಅದರಲ್ಲಿ ರವೆ ಹಾಕ್ಬಿಟ್ಟು ಹುರಿತಾ ಇದ್ದೀನಿ. ಇದು ಮಾಮೂಲಿ ಉಪ್ಪಿಟ್ಟು ರವೆ. ಇದಕ್ಕೆ ತುಂಬ ಕಲರ್ ಚೇಂಜ್ ಆಗೋದು ಬೇಡ, ಹಸಿ ವಾಸನೆ ಹೋಗಿ ಸ್ವಲ್ಪ ಕಂ ಕೆಂಪು ಕಲರ್ ಬಂದರೆ ಸಾಕು. ಜಾಸ್ತಿ ಬೇಯಿಸೋದು, ಕಲರ್ ಚೇಂಜ್ ಮಾಡೋದೇನು ಬೇಡ, ಹಸಿ ವಾಸನೆ ಹೋದರೆ ಸಾಕು. ಈ ಕಡೆ ಹಾಲು ಕೂಡ ಕಾಯಕ್ಕೆ ಇಟ್ಕೊಂಡಿದ್ದೀನಿ ಕಾಫಿಗೆ, ಮತ್ತು ಸ್ವಲ್ಪ ಇವಾಗ ರವೆ ಉಂಡೆಗೆ ಹಾಕಬೇಕು. ಇನ್ನು ಕೊಬ್ಬರಿ ತುರಿದು ಇಟ್ಕೊಂಡಿದ್ದೀನಿ. ಸ್ವಲ್ಪನೇ ಕ್ವಾಂಟಿಟಿಲಿ ಮಾಡ್ತಿರೋದ್ರಿಂದ ಸ್ವಲ್ಪನೇ ಒಂದು ದಪ್ಪದೊಂದು ಕೊಬ್ಬರಿ ತುರಿದಿದ್ದೀನಿ. ಇಷ್ಟು ಪುಡಿ ಆಗಿದೆ. ಸೊ ನೋಡೋಣ ಹೇಗೆ ಮಾಡೋದು ಅಂತ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರೆ, ಪಾಕ ತೆಗೆದು ಮಾಡೋರು ಮಾಡ್ತಾರೆ, ಮತ್ತು ಹಂಗೆ ಈ ಥರ ಡೈರೆಕ್ಟಾಗಿ ಇದಕ್ಕೆ ಶುಗರ್ ಹಾಕಿ ಉಂಡೆ ಕಟ್ಟೋರು ಇರ್ತಾರೆ. ಒಬ್ಬೊಬ್ರು ಒಂದೊಂದು ಥರ ಮಾಡ್ತಾರಲ್ಲ. ನಾನು ಈ ರವೆನೂ ಮತ್ತು ಇವಾಗ ಹುರಿದ್ಬಿಟ್ಟು ರವೆನೂ ಮತ್ತು ಸಕ್ಕರೆನೂ ಮಿಕ್ಸಿ ಜಾರಲ್ಲಿ ಒಂದೇ ಒಂದು ಪು ಒಂದು ರೌಂಡು ಪುಡಿ ಮಾಡ್ತೀನಿ, ಏಲಕ್ಕಿ ಹಾಕ್ಬಿಟ್ಟು. ಅದಾದಮೇಲೆ ಸ್ವಲ್ಪ ಹಾಲು ಹಾಕ್ಕೊಂಡು ಕೊಬ್ಬರಿ ಹಾಕ್ಕೊಂಡು ಕಟ್ಟೋದು ಉಂಡೆನ. ನೋಡೋಣ ಹೆಂಗೆ ಮಾಡ್ತೀನಿ ಅಂತ ತೋರಿಸ್ತೀನಿ ನಿಮ್ಗೂ. ಸೊ ಇವಾಗ ರವೆ ಹುರಿದಾಗಿದೆ, ಸಕ್ಕರೆ ಹಾಕೊಳ್ಳೋಣ. ಒಂದು ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ಸಕ್ಕರೆ ಇದೆ. ಸೊ ಕಾಲು ಕೆ ಜಿಗಿಂತ ಸ್ವಲ್ಪ ಜಾಸ್ತಿ ರವೆ ಅಷ್ಟಿದೆ. ಎರಡೂ ಈಕ್ವಲ್ ಈಕ್ವಲ್ ಥರ ತೊಗೊಂಡಿದ್ದೀನಿ. ಮತ್ತು ಇಲ್ಲಿ ಏಲಕ್ಕಿ ಕಾಯಿ ಹಾಕ್ಕೊಂಡಿದ್ದೀನಿ, ಮತ್ತು ರವೆ ಹಾಕ್ಕೊಂಡಿದ್ದೀನಿ. ಅಂದರೆ ತುಂಬ ಕೆಂಪಗಾಗೋದು ಬೇಡ, ಸ್ವಲ್ಪ ಹಸಿ ವಾಸನೆ ಹೋದರೆ ಸಾಕು. ಬೆಚ್ಚಗಿದ್ದಾಗಲೇ ರುಬ್ ಒಂದೇ ಒಂದು ರೌಂಡ್, ಜಾಸ್ತಿ ಪುಡಿ ಮಾಡಬಾರ್ದು. ಜಸ್ಟ್ ಸುಮ್ಮನೆ ಮಿಕ್ಸಿ ಆನ್ ಮಾಡಿ ಆಫ್ ಮಾಡಿದರೆ ಸಾಕಷ್ಟೆ, ಒಂದು ರೌಂಡ್ ಬಂದರೆ ಸಾಕು. ಓಕೆ ನೋಡಿ, ಪುಡಿ ಮಾಡ್ಕೊಂಡಿದ್ದೀನಿ. ಇಷ್ಟು ಪುಡಿ ಆದರೆ ಸಾಕು, ಸುಮ್ಮನೆ ಒಂದು ರೌಂಡ್ ಬರ್ಸಿದ್ರೆ ಸಾಕು. ಈಗ ಇದಕ್ಕೆ ತುರಿದು ಇಟ್ಕೊಂಡಿದ್ವಲ್ಲ ಆ ಕೊಬ್ಬರಿ ಹಾಕೊಳ್ಳೋಣ.
ನನ್ನ ಹಸ್ಬೆಂಡ್ ಹೇಗೆ ಅಂದರೆ ಈ ರವೆ ಉಂಡೆ ಮಾಡಿ ಅದು ಆವಾಗಲೇ ತಿನ್ನೋದಕ್ಕಿಂತ ಫ್ರಿಜ್ಜಲ್ಲಿ ಇಟ್ಬಿಟ್ಟು ಅದು ಥಂಡಿ ಆದಮೇಲೆ, ಕೋಲ್ಡ್ ಆದಮೇಲೆ ತಿನ್ನೋಕ್ಕೆ ಇಷ್ಟಪಡ್ತಾರೆ ಜಾಸ್ತಿ. ಕೋಲ್ಡು ಸ್ವೀಟ್ ಎಲ್ಲ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಫ್ರಿಜ್ಜಲ್ಲಿ ಇಟ್ಬಿಟ್ಟು ತಿನ್ನೋಕ್ಕೆ ಇಷ್ಟಪಡ್ತಾರೆ. ಸೊ ಇವತ್ತು ಮಾಡಿಟ್ರೆ ನಾಳೆಗೆಲ್ಲ ಫ್ರಿಜ್ಜಲ್ಲಿ ಇಡ್ಬೋದು. ಹೊರಗಡೆ ಇಟ್ರು ನೀವು ಒಂದು ನಾಲ್ಕೈದು ದಿನ ಅಂತೂ ಇಡ್ಬೋದು, ಏನೂ ಹಾಳಾಗಲ್ಲ. ಸೊ ಇವಾಗ ಇದಕ್ಕೆ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ಟು ಸೊ ಸ್ವಲ್ಪನೇ ಹಾಲು ಹಾಕ್ಕೊಂಡು ಉಂಡೆ ಕಟ್ಟೋದಷ್ಟೇ. ಎಲ್ಲನೂ ಇದಕ್ಕೆ ನೋಡಿ ಈ ಥರ ಬರಬೇಕಿದು. ಉಂಡೆ ಕಟ್ಟಿದ್ರೆ ಒಡ್ಕೋಬಾರ್ದು. ಹಿಂಗೆ ಮಿಕ್ಸ್ ಮಾಡಿದ್ಮೇಲೆ ಚೆನ್ನಾಗಿ ಈಗ ಇದಕ್ಕೆ ಸೊ ಸ್ವಲ್ಪನೇ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಣ. ಸ್ವಲ್ಪ ಬಿಸಿ ಹಾಲನ್ನೇ ಹಾಕ್ಕೊಳ್ಳಿ. ಆಗ ಅದು ಸಕ್ಕರೆ ಜೊತೆಗೆ ಸೇರ್ಕೊಂಡಿದ್ದ ಕೂಡಲೇ ಅದು ಪಾಕ ಥರ ಆಗಿ ಉಂಡೆ ಕಟ್ಟೋಕ್ಕೆ ಈಸಿ ಆಗುತ್ತೆ ಮತ್ತು ಒಡೆಯಲ್ಲ, ಸಕ್ಕರೆ ಎಲ್ಲ ಗಟ್ಟಿಗಾಗುತ್ತೆ. ಸೊ ಉಂಡೆ ಕಟ್ಕೊಬಿಡೋಣ ಬೇಗ ಬೇಗ. ಈಸಿ ಸ್ವೀಟ್ ಇದು, ಮತ್ತು ತುಂಬ ಹೆಲ್ದಿ ಅಲ್ವಾ. ರವೆ, ಕೊಬ್ಬರಿ, ಸಕ್ಕರೆ, ಏಲಕ್ಕಿಕಾಯಿ, ತುಪ್ಪ ಎಲ್ಲ ಚೆನ್ನಾಗಿ ಒಳ್ಳೆ ಘಮ ಘಮ ಅಂತ ಇರುತ್ತೆ ಮತ್ತು ಚೆನ್ನಾಗೂ ಇರುತ್ತೆ. ಮೈದಾ ಯೂಸ್ ಮಾಡಿಲ್ಲ, ಬೇರೆ ಯಾವುದೇ ರೀತಿ. ಅಂದರೆ ಶುಗರ್ ಬೇಡ ಅನ್ನೋರು ಬೆಲ್ಲದಲ್ಲಿ ಮಾಡ್ಕೋಬೋದಲ್ವ, ನನಗೂ ಅಷ್ಟು ಸರಿಯಾಗಿ ಗೊತ್ತಿಲ್ಲ, ನಾನಂತೂ ಶುಗರಲ್ಲೇ ಮಾಡೋದು. ಸೊ ಬೆಲ್ಲದಲ್ಲೂ ಮಾಡ್ಕೋಬೋದಾ ಅಷ್ಟು ಐಡಿಯಾ ಇಲ್ಲ. ಶುಗರ್ ನಿಮ್ಗೆ ರುಚಿಗೆ ಹೆಂಗೆ ಬೇಕು ಹಂಗೆ ಹಾಕ್ಕೋಬೋದು. ಅಂದರೆ ತುಂಬ ಸಕ್ಕರೆ ತಿನ್ನಲ್ಲ ಅನ್ನೋರು ಕಡಿಮೆ ಹಾಕ್ಕೋಬೋದು, ಸ್ವೀಟ್ ಬೇಕು ಅನ್ನೋರು ಸ್ವಲ್ಪ ಜಾಸ್ತಿ ಹಾಕ್ಕೋಬೋದು. ನಮಗೆ ಸ್ವೀಟ್ ಅಂದರೆ ಸ್ವಲ್ಪ ರುಚಿನೇ ಹೆಚ್ಚಾಗಿರ್ಬೇಕಲ್ಲ, ಹಾಗಾಗಿ ಈ ಥರ ಎಸ್ ಉಂಡೆ ಕಟ್ಬಿಡ್ತೀನಿ ಬೇಗ ಬೇಗ.
ಇನ್ನು ರವೆ ಉಂಡೆ ಅಂತೂ ತುಂಬಾ ಚೆನ್ನಾಗಾಗಿತ್ತು. ಒಂಥರ ತಿಂತಾಯಿದ್ರೆ ವಾವ್ ಅನ್ನೋಷ್ಟು ಚೆನ್ನಾಗಿತ್ತು. ಸೊ ನೀವು ಕೂಡ ಟ್ರೈ ಮಾಡಿ, ನಾನು ಮಾಡೋ ಸ್ಟೈಲಲ್ಲಿ ರವೆ ಉಂಡೆ ಚೆನ್ನಾಗಿತ್ತಾ ಅಂತ ಕಮೆಂಟಲ್ಲಿ ತಿಳಿಸಿ. ಸೊ ಇದಾಗಿತ್ತು ಇವತ್ತಿನ ವ್ಲಾಗ್. I hope ನಿಮ್ಮೆಲ್ಲರಿಗೂ ಈ ವ್ಲಾಗ್ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಇವತ್ತಿನ ವ್ಲಾಗ್ ನಿಮಗೆ ಸ್ವಲ್ಪನಾದ್ರು ಇಷ್ಟ ಆಗಿರೋ like, comment, share and subscribe. ಮತ್ತು ಹೊಸ ವ್ಲಾಗ್ ಜೊತೆ ವಾಪಸ್ ಬರ್ತೀನಿ. ಅಲ್ಲಿವರೆಗೂ once again thank you all.